ನಮಸ್ಕಾರ ವೀಕ್ಷಕರೇ. ಬೈಲಹೊಂಗಲ ನಗರದ ಪ್ರಸಿದ್ಧ ಶ್ರೀ ಗುರು ಮಡಿವಾಳೇಶ್ವರ ಮಠದ 44ನೇ ವರ್ಷದ ಜಾತ್ರಾ ಮಹೋತ್ಸವ ಹಾಗೂ ಶಿವಶರಣೆ ತಂಗ್ಯಮ್ಮ ತಾಯಿ 80ನೇ ಜಯಂತಿ ಮಹೋತ್ಸವ ಅಂಗವಾಗಿ ಸೋಮವಾರ ಸಂಜೆ ಶ್ರೀ ಗುರು ಮಡಿವಾಳೇಶ್ವರ ರಥೋತ್ಸವವು ಸಾವಿರಾರು ಭಕ್ತರ ಹರ್ಷೋದ್ಗಾರಗಳ ಮಧ್ಯೆ ಅತ್ಯಂತ ಭಕ್ತಿ ಭಾವದಿಂದ ವಿಜೃಂಭಣೆಯಿಂದ ಡಿಸೆಂಬರ್ 29ರಂದು ನಡೆಯಿತು. ದೇವಸ್ಥಾನದ ಆವರಣದಿಂದ ವಾದ್ಯಮೇಳಗಳೊಂದಿಗೆ ಆರಂಭವಾದ ಗುರು ಮಡಿವಾಳೇಶ್ವರ ಪಲ್ಲಕ್ಕಿ ಉತ್ಸವ ಮೆರವಣಿಗೆ ನೋಡುಗರ ಗಮನ ಸೆಳೆಯಿತು. ಮೆರವಣಿಗೆ ಬಸವೇಶ್ವರ ವೃತ್ತ, ಮೂಗಿಗಲ್ಲಿ ಬಜಾರ್ ರಸ್ತೆ ಮೂಲಕ ಸಂಗೊಳ್ಳಿ ರಾಯಣ್ಣ ವೃತ್ತದ ಕಲ್ಗುಡಿ ರಾಮಲಿಂಗೇಶ್ವರ ದೇವಸ್ಥಾನಕ್ಕೆ ತಲುಪಿತು. ವಾಡಿಕೆಯಂತೆ ಅಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಪ್ರಾರ್ಥನೆ ನೆರವೇರಿಸಲಾಯಿತು. ಜವಳಿಕೂಟದಲ್ಲಿರುವ ರಥದ ಸ್ಥಳಕ್ಕೆ ಆಗಮಿಸಿದ ರಥಕ್ಕೆ ಮಾಲೆ ಅರ್ಪಿಸಿ ಅಧಿಕೃತ ಚಾಲನೆ ದೊರೆಯಿತು. ಭಕ್ತರು ಹರ ಹರ ಮಹಾದೇವ, ಗುರು ಜಯ ಘೋಷಣೆ ಮೊಳಗಿಸಿದರು. ಮಠದ ಪೀಠಾಧಿಪತಿ ಮಡಿವಾಳೇಶ್ವರ ಸ್ವಾಮೀಜಿ ಗದ್ದುಗೆಯ ರುದ್ರಾಕ್ಷಿ ಮಠ ರಥಕ್ಕೆ ಪೂಜೆ ಸಲ್ಲಿಸಿದರು. ರಥದಲ್ಲಿ ಬೆಳ್ಳಿಯ ಮಡಿವಾಳೇಶ್ವರ ಮೂರ್ತಿ ಬಸವಣ್ಣನನ್ನು ಪ್ರತಿಷ್ಠಾಪಿಸಲಾಗಿತ್ತು. ರುದ್ರಾಕ್ಷಿ, ವಿವಿಧ ಹೂವಿನ ಮಾಲೆಗಳು, ಕೆಂಪು ಬಿಳಿ ಧ್ವಜಗಳಿಂದ ಅದ್ದೂರಿಯಾಗಿ ಅಲಂಕರಿಸಲಾಗಿತ್ತು. ದೇವಿ ಬಂಗಾರದ ಬಣ್ಣದ ಕಳಶ, ಬೆಳ್ಳಿ ನವಿಲು ಹಾಗೂ ಮಡಿವಾಳೇಶ್ವರರ ಭಾವಚಿತ್ರಗಳು ರಥದ ಸೌಂದರ್ಯವನ್ನು ಹೆಚ್ಚಿಸಿದ್ದವು. ಭಕ್ತರು ರಥೋತ್ಸವ ಎಳೆದು ಪುನೀತರಾದರು. ರಥಕ್ಕೆ ಹೂವು, ಹಣ್ಣು, ಕಾರಿಕು ಸಮರ್ಪಿಸಿ ಕೈಮುಗಿದರು. ಜವಳಿಕೂಟದಿಂದ ಆರಂಭವಾದ ರಥೋತ್ಸವ ಪ್ರಮುಖ ಬಜಾರ್ ರಸ್ತೆ, ಮೇದಾರ್ ಗಲ್ಲಿ ಮಾರ್ಗವಾಗಿ ಮಠಕ್ಕೆ ತಲುಪಿತು. ಡೊಳ್ಳು, ಜಗ್ಗಲಗಿ ಮೇಳ ಸೇರಿದಂತೆ ವಿವಿಧ ವಾದ್ಯ ಮೇಳಗಳು ರಥೋತ್ಸವದ ಕಳೆ ಹೆಚ್ಚಿಸಿದವು. 2 ಕಿಲೋಮೀಟರ್ ದೂರ ನಗರದ ಅತಿ ಎತ್ತರದ ಪ್ರದೇಶದಲ್ಲಿ ರಥ ಸಾಗಿ ಬರುವುದು ವಿಶೇಷವಾಗಿತ್ತು.
ಸಣ್ಬಸಪ್ಪ ಕುಡ್ಸೋಮನ್ನವರ್, ಮಹಾಂತೇಶ್ ಅಕ್ಕಿ, ಈಶ್ವರ್ ಕೊಪ್ಪತ್, ಪಿಬಿ ಕಡ್ಕೋಳ್, ಫಕೀರ್ ಮಡೆನ್ನವರ್, ಶಿವಾನಂದ್ ಹತ್ತರ್ಗಿ, ಗಿರೀಶ್ ಪಾಟೀಲ್, ಬಸವರಾಜ್ ಕಲಾದ್ಗಿ, ವಿಜಯ್ ಬೆಳವಡಿ, ಮಹಾಬಳೇಶ್ವರ ಕಡ್ಕೋಳ್, ಮಲ್ಲಿಕಾರ್ಜುನ್ ಕಮತ್ಗಿ, ಆದಿತ್ಯ ಪುಂಡಿ, ಅಭಯ್ ಪುಂಡಿ, ಈರಪ್ಪ ಹಲಗಿ, ಮಹಾಂತೇಶ್ ಬಡಿಗೇರ್, ಚಿಕ್ಕಸೋಮಯ್ಯ ಗುಡದೂರ್ಮಠ್, ಬಸವರಾಜ್ ಹಳ್ಳೂರ್, ಬಸವರಾಜ್ ಶಿವಾಪುರ್, ಚಿದಂಬರ್ ಲಮಾನಿ, ಮಲ್ಲಿಕಾರ್ಜುನ್ ಮಡವಾಳರ್, ಬಸವರಾಜ್ ಹುಲ್ಕುಂದ್, ಬಿವೈ ತಳವಾರ್ ಹಾಗೂ ಮಹಾಂತೇಶ್ ಹನತಿ, ಮಂಜು ಕುಲಕರ್ಣಿ, ಅಭಿಷೇಕ್ ಮಡ್ಡನ್ನವರ್, ಮಡಿವಾಳ್ ಕಲಾದ್ಗಿ, ವಿಶಾಲ್ ಮಡ್ಡನ್ನವರ್, ಕಿರಣಿ ನಾಯ್ಕರ್ ಇದ್ದರು.